ನವೆಂಬರ್ 26ರಂದು ದೇಶವ್ಯಾಪ್ತಿ ನಡೆಯುವ ಸಂಯುಕ್ತ ಹೋರಾಟ ಸಮಿತಿಯ ಈ ಒಂದು ಹೋರಾಟದ ಕಲೆ ಗುಲ್ಬರ್ಗದಲ್ಲಿ ಕೂಡ ನಡೀತದೆ. 11 ಗಂಟೆಗೆ ಸರಿಯಾಗಿ ಕನ್ನಡ ಭವನದಿಂದ ಪ್ರಾರಂಭ ಆಗಿ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಪ್ರತಿಭಟನೆ ಮಾಡಲು ತೀರ್ಮಾನಿಸಲಾಗಿದೆ. ಈ ಒಂದು ಹೋರಾಟದಲ್ಲಿ ಪ್ರಮುಖವಾಗಿ ರೈತರು ಬೆಳೆದಂಥ ತೊಗರಿಗೆ ಬೆಂಬಲ ಬೆಲೆ ನಿಗದಿಪಡಿಸಬೇಕು ಮತ್ತು ತೊಗರಿ ಮಂಡಳಿಗೆ ಆ ಒಂದು ಕನಿಷ್ಠ ಒಂದು 200 ಕೋಟಿ ರೂಪಾಯಿ ಕೊಡಬೇಕು, ಎಲ್ಲ ರೈತರ ಸಾಲ ಮನ್ನಾ ಮಾಡಬೇಕಂತೇಳಿ ಈ ಹೋರಾಟದ ಮೂಲಕ ನಾವು ಸರ್ಕಾರಕ್ಕೆ ಒತ್ತಾಯ ತರ್ತಾ ಇದ್ದೀವಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಭೀಮಶೆಟ್ಟಿ ಎಂಪಳ್ಳಿ ಅಂತೇಳಿ.
ಎಸ್.
ನವೆಂಬರ್ 26ರಂದು ದೇಶದಾದ್ಯಂತ ಹೋರಾಟ ನಡೀತಾ ಇದೆ. ಅದರ ಭಾಗವಾಗಿ JCTU, SKM, ಇಲ್ಲಿ ಗುಲ್ಬರ್ಗದಲ್ಲಿ ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು ಎಲ್ಲ ಜಂಟಿಯಾಗಿ ಗುಲ್ಬರ್ಗದಲ್ಲಿ ನಡೀತದೆ. ಇದರಲ್ಲಿರ್ತಕ್ಕಂಥದ್ದು ದೇಶಕ್ಕೆ ಅನ್ನ ಹಾಕ್ತಕ್ಕಂಥ ಅನ್ನದಾತ ರೈತರು, ಕಾರ್ಮಿಕರು, ದುಡಿಯುವ ವರ್ಗದ ಜನರು, ಮಹಿಳೆಯರು, ವಿದ್ಯಾರ್ಥಿ ಯುವಜನರು, ಇವರದೆಲ್ಲರದ್ದು ಬೇಡಿಕೆಗಳಿಗಾಗಿ ನಡೀತಕ್ಕಂಥ ಈ ಹೋರಾಟ. ಇದು ರೈತ ವಿರೋಧಿ ಧೋರಣೆಯನ್ನು ತಾಳ್ತಕ್ಕಂಥ ಕೇಂದ್ರ ಸರ್ಕಾರದ ನೀತಿಯನ್ನು ಖಂಡಿಸಿ, ರೈತರನ್ನು ಕೊಲ್ಲಲು ಹೊರಟಿರ್ತಕ್ಕಂಥ ಕೊಲೆಗಡುಕ ನೀತಿ ಖಂಡಿಸಿ, ವಿದ್ಯುತ್, APMC ಕಾಯ್ದೆ ಎಲ್ಲವನ್ನು ಖಾಸಗೀಕರಣ ನಿಲ್ಲಿಸಲು ಆಗ್ರಹಿಸಿ ನಡೀತಕ್ಕಂಥ ಈ ಹೋರಾಟದಲ್ಲಿ ಈ ಹೋರಾಟವನ್ನು ತಿಮ್ಮಾಪುರ ಚೌಕದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಪ್ರತಿಭಟನೆ ಮೆರವಣಿಗೆ ನಡೆಸಿ ಪ್ರತಿಭಟನೆ ನಡೆಸ್ತಾ ಇದ್ದೀವಿ.
ನವೆಂಬರ್ 26ರಂದು ಇಡೀ ದೇಶಾದ್ಯಂತ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಜನವಿರೋಧಿ, ರೈತ ವಿರೋಧಿ, ವಿದ್ಯಾರ್ಥಿ ವಿರೋಧಿ ನೀತಿ ವಿರುದ್ಧ ಇಲ್ಲಿರ್ತಕ್ಕಂಥ ಸಂಯುಕ್ತ ಕಿಸಾನ್ ಮೋರ್ಚಾ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಕಾರ್ಮಿಕ ಸಂಘಟನೆಗಳು, ದಲಿತ ಸಂಘಟನೆ ಸೇರಿಕೊಂಡು ಕಲಬುರಗಿ ನಗರದ ತಿಮ್ಮಾಪುರ ಸರ್ಕಲ್ನಿಂದ 11 ಗಂಟೆಗೆ ಜಿಲ್ಲಾಧಿಕಾರಿ ಕಚೇರಿವರೆಗೆ ರೈತರಿಂದ, ಕಾರ್ಮಿಕರಿಂದ ಬೃಹತ್ ಪ್ರಮಾಣದ ಕೇಂದ್ರ ಸರ್ಕಾರದ ವಿರುದ್ಧ ದೊಡ್ಡ ಪ್ರಮಾಣದ ಚಳವಳಿ ಹಮ್ಮಿಕೊಂಡೆವು. ಅವತ್ತಿನ ಚಳವಳಿಯಲ್ಲಿ ಎಲ್ಲ ಕಲಬುರಗಿ ನಗರ, ಎಲ್ಲ ತಾಲೂಕುಗಳಿಂದ ರೈತರು, ವಿದ್ಯಾರ್ಥಿ ಯುವಜನರು, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಜನವಿರೋಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಏನು ತೊಗರಿ ಬಗ್ಗೆ ಈ ಕಾಮ್ರೇಡ್ ಮಾತಾಡಿದ್ರು, ಕನಿಷ್ಠ MSP ಬೆಲೆ ಕನಿಷ್ಠ ಒಂದು ಕ್ವಿಂಟಲ್ಗೆ 12,000 ರೂಪಾಯಿ ನಿಗದಿಗೊಳಿಸಬೇಕು. ವಿದ್ಯುತ್ ಹಗಲಿನಲ್ಲಿ 10 ಗಂಟೆಗಳ ಕಾಲ ನಿರಂತರ ಪಂಪ್ಸೆಟ್ಗಳಿಗೆ ವಿದ್ಯುತ್ ಕೊಡಬೇಕು. ಹೀಗಾಗಿ ಕೃಷಿ ಕೂಲಿ ಕಾರ್ಮಿಕರು ಇಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತ್ಗಳು ನರೇಗಾ ಸರಿಯಾಗಿ ಕೆಲಸ ಕೊಡದೇ ಇರೋದ್ರಿಂದ ಇಲ್ಲಿರ್ತಕ್ಕಂಥ ಕೃಷಿ ಕೂಲಿ ಕಾರ್ಮಿಕರು ಎಲ್ಲ ಗುಳೆ ಹೋಗ್ತಾ ಇದ್ದಾರೆ. ಮುಂಬೈ, ಪುಣೆ, ಗೋವಾ ಹೋಗ್ತಾ ಇದ್ದಾರೆ. ಅವರಿಗೆಲ್ಲ ನಿರುದ್ಯೋಗ ಏನು ತಾಂಡವಾಡುತ್ತೆ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ. ಆ ಸರಿಯಾದ ರೀತಿಯಲ್ಲಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಸಮರ್ಪಕವಾಗಿ ಕೆಲಸ ಕೊಡಬೇಕಂತೇಳಿ ಒತ್ತಾಯಿಸಿ ಅವತ್ತಿನ ಹೋರಾಟದಲ್ಲಿ ನಾವು ಹಮ್ಮಿಕೊಂಡೆವು. ಎಲ್ಲ ಕಾರ್ಮಿಕ ಸಂಘಟನೆಗಳು, ರೈತ ಸಂಘಟನೆಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಅದರ ಪಾಲ್ಗೊಳ್ಬೇಕಂತೇಳಿ ಮನವಿ ಮಾಡ್ತಾ ಇದ್ದೀನಿ. ಭೀಮಾಶಂಕರ್ ಮಾಡ್ಯಾಳ್, ಕಿಸಾನ್ ಸಭಾ ಜಿಲ್ಲಾಧ್ಯಕ್ಷ, ಕಲಬುರಗಿ.
ಸ್ನೇಹಿತರೆ, ಸಂಯುಕ್ತ ಕಿಸಾನ್ ಮೋರ್ಚಾ ಹಾಗೂ JCTU ಕೇಂದ್ರ ಕಾರ್ಮಿಕ ಸಂಘಟನೆಗಳಿಂದ ನವೆಂಬರ್ 26ನೇ ತಾರೀಕು ಏನು ಅಖಿಲ ಭಾರತ ಮಟ್ಟದಲ್ಲಿ ಒಂದು ಪ್ರತಿಭಟನೆ ಹೋರಾಟವನ್ನು ನಡೀತಾ ಇದೆ. ನಮ್ಮ ಗುಲ್ಬರ್ಗದಲ್ಲೂ ಕೂಡ ಕನ್ನಡ ಭವನದಿಂದ ತಿಮ್ಮಾಪುರಿಯಿಂದ DC office ತನಕ ಒಂದು ಬೃಹತ್ ಮೆರವಣಿಗೆಯನ್ನು ಮಾಡ್ತಾ ಇದ್ವಿ. ಯಾಕೆ ಅಂದರೆ ಏನಿವತ್ತು ಸರ್ಕಾರಗಳು ಜನವಿರೋಧಿ ಮತ್ತು ಕಾರ್ಮಿಕ ರೈತ ವಿರೋಧಿ ನೀತಿಗಳನ್ನು ಅನುಸರಿಸ್ತಾ ಇದ್ದಾರೆ. ಅದರಲ್ಲೂ ಇವತ್ತಿನ ರೈತರಿಗೆ ಸರಿಯಾದ ಬೆಳೆದಂಥ ಬೆಳೆಗೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ಆಮೇಲೆ ಅವ್ರ ಪಂಪ್ ಸೆಟ್ಗಳಿಗೆ ಸರಿಯಾದ ವಿದ್ಯುತ್ತು ಇಲ್ಲ. ಆ ವಿದ್ಯುತ್ತು ಕೂಡ ಇವತ್ತು ಖಾಸಗೀಕರಣ ಮಾಡ್ತಾ ಇದ್ದಾರೆ. ಇದನ್ನು ವಿರೋಧಿಸಿಬಿಟ್ಟು ಅದಲ್ಲದೆ ಇವತ್ತು ಕಬ್ಬು ಬೆಳೆಗಾರರ ಸಮಸ್ಯೆಗಳನ್ನು ಬಗೆಹರಿಸಬೇಕು. ಇಂಥ ಹಲವಾರು ರೈತರ ಸಮಸ್ಯೆಗಳು ತಗೊಂಡು ಅದನ್ನು ಪರಿಹರಿಸೋ ಸಲುವಾಗಿ ಈ ಒಂದು ಹೋರಾಟ ನಡೀತಾ ಇದೆ. ಅದಲ್ಲದೆ ಇವತ್ತು ಕಾರ್ಮಿಕರಿಗೆ ಇವತ್ತು ಸರಿಯಾದ ಒಂದು ವೇತನ ಸಿಗ್ತಾ ಇಲ್ಲ. ಆಶಾ, ಅಂಗನವಾಡಿ, ಆಮೇಲೆ ಬಿಸಿಯೂಟ ನೌಕರರಾಗಿರ್ಬೋದು, ಆಮೇಲೆ ಇವತ್ತು ಗುತ್ತಿಗೆ ಪದ್ಧತಿಯನ್ನು ಅನುಸರಿಸ್ತಾ ಇದ್ದಾರೆ. ಆಧುನಿಕ ಜೀತ ಪದ್ಧತಿನ ಇದು ವಾಪಸ್ ಆಗಬೇಕು. ಮತ್ತು ಈ ಸ್ಕೀಮ್ ವರ್ಕರ್ಸನ್ನು ಖಾಯಂಗೊಳಿಸಬೇಕು. ಅದಲ್ಲದೆ ಇವತ್ತು ದುಡಿಮೆಯ ಅವಧಿಯನ್ನು 8 ತಾಸು ಇರೋದನ್ನು 12 ತಾಸು ಮಾಡಿದ್ದಾರೆ. ಪ್ರಪಂಚದ ಕಾರ್ಮಿಕರು ಹೋರಾಟದಿಂದ ಪಡ್ಕೊಂಡಂಥ ಒಂದು ದುಡಿಮೆಯ ಅವಧಿಯನ್ನು ಇವತ್ತು ಕಾರ್ಮಿಕ ವಿರೋಧಿ ಸರ್ಕಾರಗಳು ಅದನ್ನು ಮುರಿದು ಬಿಟ್ಟು ಇವತ್ತು 12 ತಾಸು ದುಡಿಮೆ ಅವಧಿಯನ್ನು ಮಾಡ್ತಾ ಇದ್ದಾರೆ. ಇದು ಅತ್ಯಂತ ಕಾರ್ಮಿಕ ವಿರೋಧಿ ನೀತಿ. ಇಂಥ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಕಾರ್ಮಿಕ ಮತ್ತು ರೈತ ದಲಿತ ವಿರೋಧಿ ನೀತಿಗಳನ್ನು ವಿರೋಧಿಸಿಬಿಟ್ಟು ಈ 26ನೇ ತಾರೀಕು ಒಂದು ಪ್ರತಿಭಟನೆ ನಡೀತಾ ಇದೆ. ಈ ಪ್ರತಿಭಟನೆಯಲ್ಲಿ ಎಲ್ಲ ಗುಲ್ಬರ್ಗಾ ಜಿಲ್ಲೆಯ ಜನಗಳು, ರೈತ ಕಾರ್ಮಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಹೋರಾಟವನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ಈ ಮೂಲಕ ನಾನು ಜನಗಳಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.